ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇದ್ದೀನಿ. Welcome to Nithyajeevanavlogs. ಏನಪ್ಪ ಇದು, ಎಲ್ಲನೂ ಕೂರಿಸ್ಕೊಂಡು ಇಷ್ಟು ದೊಡ್ಡ ಫೋಟೋ ಹಾಕಿದ್ದಾರೆ, ಅಂಗನವಾಡಿ ಟೀಚರ್ಸ್ ಎಲ್ಲ ಎಲ್ಲ ಹೊರಗಡೆ ಹೋಗಿದ್ದಾರೆ ಅಂತ ಅನ್ನಿಸ್ತಾ ಇದೆಯಾ? ಹೌದು, ನಾನಿವತ್ತು ನಮ್ಮ ಗುಬ್ಬಿ ತಾಲೂಕಿನಲ್ಲಿ ಇರುವಂಥ ಶಂಕಿರಾಯನ ಗುಡ್ಡಕ್ಕೆ ಬಂದಿದ್ದೀನಿ. ಜೊತೆಗೆ ನನ್ನ ಜೊತೆ ನಾನೊಬ್ಬಳೇ ಏನು ಬಂದಿಲ್ಲ, ನನ್ನೆಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ಬಂದಿದ್ದಾರೆ. ಸೊ ಇವತ್ತು ಏನಪ್ಪ ವಿಶೇಷ ಅಂತ ಅಂದರೆ, ಪ್ರತಿ ತಿಂಗಳು ಕೂಡ ನಾವೇನು ಒಂದು ವೃತ್ತ ಸಭೆ ಅಂತ ಒಂದು ಸಭೆಯನ್ನು ಮಾಡ್ತೀವಿ, ಎಲ್ಲ ಮಾಹಿತಿಗಳನ್ನ ತಗೊಳ್ಳೋ ಅಂಥ ಸಭೆ. ಆ ಒಂದು ಸಭೆಯನ್ನು ನಾನಿವತ್ತು ಇಲ್ಲಿ ಗುಡ್ಡದಲ್ಲೇ ಇಟ್ಕೊಂಡಿದ್ದೆ. ಆ ಪ್ಲೇಸ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ, ಸುತ್ತ ಎಲ್ಲ ಹಸಿರಾದ ವಾತಾವರಣ. ಈ ಒಂದು ಶಂಕಿರಾಯನ ಗುಡ್ಡದಲ್ಲಿ ಭಗವಂತ ಪರಮೇಶ್ವರ ನೆಲೆಸಿರೋ ಅಂಥದ್ದು. ನಾವು ಮಹಾ ಸ್ವಾಮಿಗೆ ಪೂಜೆಯನ್ನು ಕೂಡ ಮಾಡಿಸಿದ್ವಿ. ಈ ಒಂದು ದೇವಸ್ಥಾನವನ್ನು ಕಲ್ಲಿಂದ ಕಟ್ಟಿದ್ದಾರೆ. ಸೊ ಯಾವುದೇ ಸಿಮೆಂಟು ಇಟ್ಟಿಗೆ ಯಾವುದನ್ನು ಕೂಡ ಬಳಸಿಲ್ಲ. ಹಾಗೆ ದೇವಸ್ಥಾನದ ಬಾಗಿಲು ತುಂಬಾ ಎತ್ತರದಲ್ಲಿಲ್ಲ, ತುಂಬ ತಗ್ಗಾಗಿದೆ. ಯಾಕೆಂದರೆ ನಾವು ದೊಡ್ಡವ್ರಿಗೆ, ಹಿರಿಯರಿಗೆ, ಭಗವಂತನಿಗೆ ತಗ್ಗಿ ಬಗ್ಗಿ ನಡಿಬೇಕು, ಗೌರವ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ಬಾಗಿಲನ್ನು ಇಟ್ಟಿರೋ ಅಂಥದ್ದು ಅಂತ ಅಲ್ಲಿ ನಮಗೆ ಐನರು ಹೇಳಿದರು. ಮತ್ತು ಆ ಒಂದು ದೇವಸ್ಥಾನಕ್ಕೆ ಸುಮಾರು ಇನ್ನೂರೈವತ್ತು ವರ್ಷಗಳಿಗಿಂತ ಹೆಚ್ಚಿನ ಇತಿಹಾಸ ಇದೆ. ಇಲ್ಲೇ ಭಗವಂತ ನೆಲೆಸಿರೋ ಅಂಥದ್ದು. ಅಂದರೆ ಅಲ್ಲಿ ಒಂದು ಇಲ್ಲೇ ಭಗವಂತನನ್ನು ಪೂಜಿಸಬೇಕು ಅಂತೇಳಿ ಉದ್ಭವ ಮೂರ್ತಿಯಾಗಿ ಕಾಣಿಸಿಕೊಂಡಿದ್ದರಿಂದ ಇಲ್ಲಿ ನಮ್ಮ ತಾತ ಮುತ್ತಾತಾರು ಕೂಡ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಮಹಾಶಿವರಾತ್ರಿ ಹಬ್ಬದಲ್ಲಿ ಇಲ್ಲಿ ದಾಸೋಹ ಕಾರ್ಯ ನಡೆಯುತ್ತೆ. ಅನೇಕ ಜನ ದಾನಿಗಳು ಬಂದು ದಾಸೋಹವನ್ನು ನಡೆಸ್ತಾರೆ ಅಂತೇಳಿ ನಮಗೆ ಐನರು ಮಾಹಿತಿಯನ್ನು ಕೊಟ್ಟರು. ತುಂಬಾ ಪವರ್ಫುಲ್ ಪ್ಲೇಸ್ ಫ್ರೆಂಡ್ಸ್. ಇಲ್ಲಿ ಈ ಒಂದು ಜಾಗದಲ್ಲಿ ಕೂತಿದ್ರೆ ನಿಜವಾಗ್ಲೂ ಕೂಡ ನಮ್ಮ ಮನಸ್ಸಲ್ಲಿ ಯಾವುದೇ ನೋವುಗಳಿದ್ರೂ ಕೂಡ, ಯಾವುದೇ ಟೆನ್ಷನ್ಸ್ ಇದ್ದರೂ ಕೂಡ ಎಲ್ಲ ತಕ್ಷಣವೇ ಮಾಯ ಆಗುತ್ತೆ. ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲರೂ ಬೇಗ ಬೇಗ ಅವರೆಲ್ಲ ಮಾಹಿತಿಗಳನ್ನು ಕೊಟ್ಟು ಸಮಾಧಾನವಾಗಿ ಕೂತು ಎಲ್ಲ ಭಗವಂತನ ಪೂಜೆ ಪುನಸ್ಕಾರಗಳನ್ನು ಮುಗಿಸ್ಕೊಂಡ್ವಿ. ಅವ್ರು ಹೇಳ್ತಾ ಇದ್ರು, ಮೇಡಮ್ ನಾವು ಇದೇ ತಾಲೂಕರಾಗಿ ಇಲ್ಲ ಇಲ್ಲೇ ಅಕ್ಕಪಕ್ಕದ ಊರಿನವರಾಗಿ ನಾವು ಈ ಪ್ಲೇಸ್ನೇ ನೋಡಲಿಲ್ವಲ್ಲ ಮೇಡಮ್, ನಿಮ್ಮಿಂದಾಗಿ ಈ ಜಾಗವನ್ನು ನೋಡ್ದು ಅಂತ ಹೇಳ್ತಾಯಿದ್ರು. ಸೊ ಎಲ್ರಿಗೂ ಕೂಡ ಪಲ್ಲಾರ ಅಂದರೆ ಏನು, ಚರ್ಪನ, ಅವಲಕ್ಕಿ, ಬಾಳೆಹಣ್ಣು ಮತ್ತು ಬೆಲ್ಲ ಎಲ್ಲ ಹಾಕ್ಬಿಟ್ಟು ಪಲಾರನ ಮಾಡಿದ್ದು. ಈ ದೇವರಿಗೆ ಸಕ್ಕರೆ ಹಾಕಿದಂಥ ಪಲಾರನ ನೈವೇದ್ಯ ಮಾಡೋದಿಲ್ವಂತೆ, ಬೆಲ್ಲ ಹಾಕಿದ್ದೇ ಆಗಬೇಕು ಅಂತ. ತುಂಬಾ ರುಚಿಯಾಗಿತ್ತು. ದೇವಸ್ಥಾನದಲ್ಲಿ ಕೊಡೋ ಅಂಥ ಯಾವುದೇ ಫಲಹಾರ ಆಗಿರ್ಬೋದು ನೋಡಿ ಬೇಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಕೂಡ ಫಲಹಾರವನ್ನು ತಿಂದು, ಹಾಗೆಯೇ ನೋಡಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಂತೂ ತುಂಬ ಸಮಾಧಾನವಾಗಿ ಪಾಪ ಅವರೆಲ್ಲ ಸ್ಟ್ರೆಸ್ಗಳನ್ನು ಹೊರಗಡೆ ಹಾಕಿ ಕೂತಿದ್ರು. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ನಮ್ಮದು ಕೂಡ ಮಾಹಿತಿ ಎಲ್ಲ ಮುಗ್ದಿದ್ದಾಗಿತ್ತು ತೊಗೊಂಡಿದ್ದು. ಹಾಗಾಗಿ ಎಲ್ಲರನ್ನೂ ಕೂರಿಸಿ ಧ್ಯಾನ ಮಾಡಿಸಿದೆ ಸ್ವಲ್ಪ ಹೊತ್ತು. ತುಂಬ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತು. ಈ ಈ ಒಂದು ಸ್ಥಳದಲ್ಲಿ ಎಂಥ ಒಂದು ಅದ್ಭುತ ಶಕ್ತಿ ಇದೆ ಅಂತ ಅಂದರೆ, ನಾವು ಧ್ಯಾನ ಮಾಡಿದ್ದಾದಮೇಲೆ ಕೈಗಳನ್ನು ಕಣ್ಣಿನ ಮೇಲೆ ಇಟ್ಟಾಗ ನಮ್ಮ ಕೈಗಳು ಫುಲ್ಲು ನೀಲಿ ಬಣ್ಣದಲ್ಲಿ ಕಾಣ್ತಾ ಇತ್ತು. ನಾನು ನನಗೆ ಆಗ ಅನಿಸಿದ್ದೇನಂತಂದರೆ, ವಾವ್, ತುಂಬಾ ಪವರ್ಫುಲ್ ಪ್ಲೇಸ್ ಇದು ಅಂತ ಅನ್ನಿಸ್ತು ನನಗೆ. ಹಾಗೆ ಆ ಒಂದು ಬಂಡೆಗಳ ಮೇಲೆ ಆ ಸುತ್ತ ಹಸುರಿನ ಹಚ್ಚ ಹಸುರಿನ ಚಾಪೆ ಅಂತ ಅನ್ಬೋದು. ಅದ್ರ ಮಧ್ಯದಲ್ಲಿ ಯಾವುದೇ ಬಿಸಿಲಿಲ್ಲ, ಏನಿಲ್ಲ, ಒಳ್ಳೆ ವಾತಾವರಣದಲ್ಲಿ ಕೂತು ಹೋಳಿಗೆ ಊಟ, ಆಹಾ, ಹೋಳಿಗೆ ಊಟ ಮಾಡ್ತಾ ಇದ್ದರೆ ನಿಜವಾಗ್ಲೂ ಒನ್ ಅವರಲ್ಲ ಎರಡು ಅವರ್ ಆದರೂ ಸರಿ ಹೀಗೆ ನಿಧಾನಕ್ಕೆ ಊಟ ಮಾಡ್ತಾ ಇದೇ ವೆದರಲ್ಲಿ ಕೂತಿರಬೇಕು ಅಂತ ಅನ್ನಿಸ್ತಾ ಇತ್ತು. ನೋಡಿ, ಹೋಳಿಗೆ, ಹಪ್ಪಳ, ಕೂಟು, ಕೋಸಂಬರಿ, ಉಪ್ಪಿನಕಾಯಿ, ಮಜ್ಜಿಗೆ, ಮೊಸರು, ಬಹಳ ರುಚಿಯಾಗಿತ್ತು ಊಟ ಅಂತೂ. ಎಲ್ಲರೂ ಖುಷಿಯಾಗಿ ಕೂತ್ಕೊಂಡು ಊಟ ಮಾಡಿದ್ವಿ. ಮರೆಯಲಾರದ ದಿನ ಮೇಡಮ್ ಇದು ನಮಗೆ ನಮ್ಮ ಜೀವನದಲ್ಲಿ ಅಂತ ನನ್ನ ಅಂಗನವಾಡಿ ಕಾರ್ಯಕರ್ತೆಯರು ಹೇಳ್ತಾಯಿದ್ರು. ಸೊ ಅವ್ರಿಗೆ ಕೂಡ ಅವ್ರ ಟೆನ್ ಸ್ಟ್ರೆಸ್ ಎಲ್ಲ ಕಮ್ಮಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಒಂದು ಸುತ್ತ ಗುಡ್ಡ ಸುತ್ತ ತುಂಬ ಕಟ್ಟೆಗಳು ಇದೆ, ಚಿಕ್ಕ ಚಿಕ್ಕದು, ಮತ್ತು ಚಿಕ್ಕ ಚಿಕ್ಕ ಕೆರೆಗಳು ಕೂಡ ಇದೆ. ಹೀಗೆ ಎಲ್ಲರ ಜೊತೆ ಒಳ್ಳೆ ಫೋಟೋಸ್ ಎಲ್ಲ ಪಿಕ್ಸ್ ಎಲ್ಲ ತೆಕ್ಕೊಂಡು ಆ ನೇಚರ್ ಜೊತೆ ನನ್ನ ಅಂಗನವಾಡಿ ಕಾರ್ಯಕರ್ತೆಯರ ಜೊತೆ ಪಿಕ್ಸ್ ಎಲ್ಲ ತಕ್ಕೊಂಡು, ಮತ್ತು ಹಾಗೆ ಅಲ್ಲಿ ಏನು ಚಿಕ್ಕ ಚಿಕ್ಕ ಗುಂಡಿಗಳಲ್ಲಿ ಹೊಂಡಗಳಲ್ಲಿ ನೀರು ನಿಂತಿತ್ತಲ್ಲ, ಅಲ್ಲಿ ಒಂದು ನೋಡೋಣ ಅಂತ ಹೋದೆ. ಈ ಒಂದು ನೀರಲ್ಲೇ ದೇವಸ್ಥಾನಕ್ಕೆ ಬಂದವರು ಅಂಥವ್ರು ಏನು ಕೈ ಕಾಲು ತೊಳ್ಕೊಳೋದಾಗಿರ್ಬೋದು ಅಥವಾ ಪ್ರೋಕ್ಷಣೆಯನ್ನು ಮಾಡಿಕೊಂಡು ದೇವಸ್ಥಾನಕ್ಕೆ ಬರ್ತಾರೆ ಅಂತೇಳಿ ಐನೂರು ಹೇಳಿದರು. ಹಂಗಾಗಿ ಅದನ್ನು ನೋಡೋಣ ಅಂತ ಹೋದೆ. ನೋಡಿ, ಇಲ್ಲಂತೂ ನೀರು ಎಷ್ಟು ತಿಳಿಯಾಗಿದೆ, ಕೂತಿದ್ರೆ ಎದ್ದೊಳಕ್ಕೆ ಮನಸ್ಸು ಬರ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ ಪ್ಲೇಸು. ಸೊ ಈ ಒಂದು ಜಾಗಕ್ಕೆ ಬಂದು ಇವತ್ತಂತೂ ತುಂಬ ಖುಷಿಯಾಯಿತು, ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ನೀವು ಕೂಡ ಈ ಜಾಗಕ್ಕೆ ಬನ್ನಿ, ನಿಮ್ಮ ಫ್ಯಾಮಿಲಿ ಜೊತೆ ಒನ್ ಡೇ ಪಿಕ್ನಿಕ್ ಥರ ಆಗುತ್ತೆ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ, ಯಾಕೆ ಅಂದರೆ ಇದು ನಮ್ಮದೇ ತಾಲೂಕಲ್ಲಿರೋಂಥ ಜಾಗ, ಅದು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಎಲ್ಲ ಬಂದು ಈ ಪ್ಲೇಸನ್ನು ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಈ ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.